ಸಂತೋಷ್, ಹೌದು, ನಾವು ಬೆಳ್ತಂಗಡಿಯ ಎಸ್ I T ಕಚೇರಿ ಮುಂಭಾಗದಲ್ಲೇ ಇದ್ದೇವೆ. ಇವತ್ತು ಬೆಳಗಿನಿಂದ ಅನಾಮಿಕನನ್ನ ಡ್ರಿಲ್ ಮಾಡ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಪ್ರಮುಖವಾಗಿ ಇವತ್ತು ಆದಂಥ ಬೆಳವಣಿಗೆಗಳು ಮತ್ತು ಸದನದಲ್ಲಾದಂಥ ಚರ್ಚೆಗಳನ್ನು ಕೂಡ ಗಮನಿಸಬಹುದು. ಪ್ರಮುಖವಾಗಿ ಇವತ್ತು ಇದ್ದಂಥ ವಿಚಾರ, ಆತ ತಂದಿದ್ದ ಬುರುಡೆಯ ರಹಸ್ಯ ಏನು? ಆತ ಕೋರ್ಟಿಗೊಂದು ಬುರುಡೆಯನ್ನು ತಂದು ಕೊಡ್ತಾನೆ, ನಾನು ಇದನ್ನ ಇದೇ ಥರ ಅಗ್ದಿದ್ದೆ, ಇದೇ ಮಾದರಿ ಇನ್ನಷ್ಟು ಶವಗಳನ್ನು ನಾನು ಹೂತು ಹಾಕಿದ್ದೀನಿ, ಈಗ ಒಂದನ್ನು ತಂದಿದ್ದೀನಿ ನಾನು ಸ್ಯಾಂಪಲ್ ಆಗಿ, ಮುಂದೆ ಇನ್ನಷ್ಟು ಬುರುಡೆಗಳು ಇದೆ, ಅಸ್ಥಿಪಂಜರಗಳು ಇದೆ, ಅದನ್ನು ಹೊರ ತೆಗೆಯೋದಕ್ಕೆ ನಂಗೆ ಅವಕಾಶ ಮಾಡಿಕೊಡಿ ಅಂತ ನ್ಯಾಯಾಲಯದ ಮುಂದೆ ಆತ ತನ್ನ ಹೇಳಿಕೆಯನ್ನು ದಾಖಲಿಸ್ತಾನೆ. ಆ ಬಳಿಕ ಆದಂಥ ಬೆಳವಣಿಗೆಗಳಿಂದ ಈ ಪ್ರಕರಣ ಎಸ್ I ಟಿಗೆ ಹೋಗುತ್ತೆ. ನೇರವಾಗಿ ಆತನನ್ನು ಹಿಡಿದುಕೊಂಡು ಉತ್ಖನನ ಮಾಡೋದಕ್ಕೆ ಅಧಿಕಾರಿಗಳು ಕೂಡ ಮುಂದಾಗ್ತಾರೆ. ಹದಿನೇಳು ಪಾಯಿಂಟ್ಗಳಲ್ಲಿ ಉತ್ಖನನ ಮಾಡಿದ ಬಳಿಕ ಆರರಲ್ಲಿ ಭೂಮಿ ಅಡಿಭಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿರೆ, ಉಳಿದ ಪಾಯಿಂಟ್ನಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಆ ಅಸ್ಥಿಪಂಜರ ಸಿಗುತ್ತೆ. ಹಾಗಾಗಿ ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ಸಿಗುವಂಥದ್ದು ಅದು. ಹಾಗಾಗಿ ಈಗ ಒಂದು ಹಂತದ ಮ್ಯಾಪಿಂಗ್ ಏನು ಮಾಡಿದ್ರು ಅದಕ್ಕೆ ಅದಕ್ಕೂ ಹೆಚ್ಚುವರಿಯಾಗಿ ಎರಡು ಜಾಗದಲ್ಲಿ ಉತ್ಖನನ ಮಾಡಿದ್ದಾರೆ. ಅದಾದ ಬಳಿಕ ಈಗ ಅದರ ಒಂದು ಕ್ಲಾರಿಟಿಯನ್ನು ಪಡೆಯೋದಕ್ಕೆ ಎಸ್ I T ಮುಂದಾಗ್ತಾ ಇದೆ. ಇದರ ಜೊತೆಗೆ ಅನಾಮಿಕನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತಿನ ಇಡೀ ದಿನ ಏನ್ ನಡೀತು ಅಂದ್ರೆ, ಆತ ತಂದಿದ್ದಂತಹ ಬುರುಡೆಯ ಹಿನ್ನೆಲೆ ಏನು, ಆತ ಎಲ್ಲಿಂದ ತಂದಿದ್ದ, ಅದು ಆತ ತರುವಂಥ ಸಂದರ್ಭದಲ್ಲಿ ಆತನ ಜೊತೆ ಯಾರಿದ್ರು, ಅದು ಯಾವ ಜಾಗದಿಂದ ಆತ ತಂದಿರೋದು, ಮತ್ತು ಈಗ ಆತ ಒಂದು ಜಾಗದಿಂದ ಈ ಥರ ಬುರುಡೆನ ತಂದಿದ್ದಾನೆ ಬಹಳ ಕ್ಲಾರಿಟಿಯಿಂದ, ಬೇರೆ ಜಾಗದಲ್ಲಿ ಯಾಕೆ ಸಿಕ್ಕಿರಲಿಲ್ಲ, ಬೇರೆ ಜಾಗ ಇಷ್ಟು ಜಾಗದಲ್ಲಿ ತೋರಿಸಿದ ಸಂದರ್ಭ ಯಾಕೆ ಸಿಗಲಿಲ್ಲ ಮತ್ತು ಅಲ್ಲಿ ಯಾಕೆ ಸಿಕ್ತು, ಅದು ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು, ಮತ್ತು ನೇರವಾಗಿ ಒಂದೇ ಜಾಗದಲ್ಲಿ ಆತ ಉತ್ಖನನ ಮಾಡಿದ ಸಂದರ್ಭ ಬುರುಡೆ ಸಿಕ್ತಾ ಅಥವಾ ಬೇರೆ ಬೇರೆ ಜಾಗದಲ್ಲಿ ಪ್ರಯತ್ನ ಮಾಡಿ ಬಳಿಕ ಆತನಿಗೆ ಆ ಜಾಗದಲ್ಲಿ ಇದು ಸಿಕ್ತಾ. ಮತ್ತು ಆ ವಿಡಿಯೋದಲ್ಲೂ ಕೂಡ ನಾವು ಸ್ಪಷ್ಟವಾಗಿ ಗಮನಿಸಬಹುದು ಸಂತೋಷ್, ಒಂದು ರೀತಿ ಇಡೀ ದೇಶದಾದ್ಯಂತ ಅದು ಸಂಚಲನವನ್ನು ಸೃಷ್ಟಿ ಮಾಡಿದಂತಹ ವಿಡಿಯೋ. ಆತ ಬುರುಡೆಯನ್ನ ಮಣ್ಣಿನಿಂದ ಹೊರತೆಗೆಯುವಂಥದ್ದು, ಒಂದು ಕತ್ತಿಯನ್ನ ಬಳಸಿ ಅದಕ್ಕೆ ಅದರ ಅದನ್ನ ಅದರ ಮೂಲಕ ಒಂದು ಕೊಕ್ಕೆಯ ಮಾದರಿಯಲ್ಲಿ ಆತ ಅದನ್ನು ಮೇಲೆತ್ತಾನೆ, ಅದನ್ನು ಅವರು ತೆಗೆದುಕೊಂಡು ಬಂದು ಕೋರ್ಟಿಗೆ ಕೊಡ್ತಾರೆ. ಹಾಗಾಗಿ ಈ ವಿಡಿಯೋವನ್ನು ಇಟ್ಟುಕೊಂಡು ಕೂಡ ಎಸ್ I T ಅಧಿಕಾರಿಗಳು ಬಹಳ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದರೆ ಈ ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಯಾರೆಲ್ಲ ಜೊತೆಗೆ ಇದ್ರು, ಜೊತೆಗೆ ಇದ್ದಂಥವ್ರು ಯಾರು, ಈಗ ಒಂದು ಕಡೆಯಿಂದ ಈತ ಅದನ್ನು ಹೊರ ತೆಗಿತಾ ಇದ್ದ ಅಂತಾಗಿದ್ರೆ ಜೊತೆಗಿದ್ದಂಥವ್ರು ಯಾರು, ಆತನನ್ನ ಅಲ್ಲಿ ಕರೆದುಕೊಂಡು ಹೋದವರು ಯಾರು, ಮತ್ತು ಈಗ ಬರ್ತಾ ಇರುವಂತಹ ಒಂದು ವಿಚಾರಗಳು ಏನು. ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರ ಬಳಿಕ ಆತ ಬೇರೆ ರಾಜ್ಯದಲ್ಲಿ ಇದ್ದಾತ ಏಕಾಏಕಿ ಇಲ್ಲಿಗೆ ಬಂದಿದ್ದು ಹೇಗೆ, ಏನ ಆತನಿಗೆ ಪ್ರೇರೇಪಣೆ ನೀಡಿತು, ಮತ್ತು ಈತ ಏಕಾಏಕಿ ಹೋಗಿ ನ್ಯಾಯ ವಕೀಲರ ಮುಂದೆ ಹಾಜರಾಗೋಕ್ಕೆ ಸಾಧ್ಯ ಇಲ್ಲ, ಒಂದು ಬ್ಯಾಕ್ ಸಪೋರ್ಟ್ ಅಂತ ಬೇಕಾಗುತ್ತೆ, ಅವ್ರು ಯಾರು, ಅವ್ರಿಗೂ ಈತನಿಗೂ ಏನು ಸಂಬಂಧ, ಹೀಗೆ ಹತ್ತು ಹಲವು ವಿಚಾರಗಳನ್ನು ಇಟ್ಟುಕೊಂಡು ಪ್ರಮುಖವಾಗಿ ಈ ಒಂದು ಬುರುಡೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ತನಿಖೆ ನಡೀತಾ ಇದೆ. ಮತ್ತು ಎಸ್ I T ಅಧಿಕಾರಿಗಳಿಗೆ ಇನ್ನೊಂದು ಅನುಮಾನ ಕೂಡ ಮೂಡಿದೆ, ನಿಜವಾಗ್ಲೂ ಆತ ಮಣ್ಣಿನ ಅಡಿ ಅಡಿಯಿಂದಲೇ ಆ ಬುರುಡೆನ ತಂದಿದ್ದಾನ, ಅಂದರೆ ಏನೋ ಒಂದು ಬುರುಡೆನ ತಂದು ಕೋರ್ಟಿಗೆ ಕೊಡ್ತಾನೋ ಅದನ್ನು ಮಣ್ಣಿನ ಅಡಿಯಿಂದನೇ ಆತ ತಂದಿದ್ನ, ಅಥವಾ ಬೇರೆ ಎಲ್ಲಿಂದಾದರೂ ತಂದಿರುವಂಥದ್ದ, ಅಥವಾ ಆತನಿಗೆ ಬೇರೆ ಬೇರೆಯವರು ಯಾರಾದರೂ ಇದನ್ನು ಕೊಟ್ಟಿದ್ದಾರಾ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಲು ಸಾಲು ಪ್ರಶ್ನೆಗಳನ್ನು ಎಸ್ I T ಅಧಿಕಾರಿಗಳು ಹಾಕ್ತಾ ಇದ್ದಾರೆ. ಅದರೊಂದಿಗೆ ಒಂದು ಕ್ರಾಸ್ ಕ್ವಶನ್ ಅನ್ನು ಕೂಡ ಮಾಡ್ತಾ ಇದ್ದಾರೆ, ಆತನ ಹೇಳಿಕೆಯಲ್ಲಿ ಏನಾದರೂ ವ್ಯತ್ಯಾಸಗಳು ಬರ್ತಾ ಇದೆಯಾ ಅನ್ನುವಂಥ ರೀತಿಯಲ್ಲಿ. ಮತ್ತು ಇವತ್ತು ಆತ ನೀಡುವಂಥ ಒಂದು ಮಾಹಿತಿಯ ಆಧಾರದಲ್ಲಿ ಯಾರೆಲ್ಲ ಆತನ ಜೊತೆಗೆ ಇದ್ರು ಅಂತ ಹೇಳಲಾಗುತ್ತೋ ಅವರನ್ನ ಕೂಡ ಎಸ್ ಐ ಟಿ ವಿಚಾರಣೆಗೆ ಕರೆದು ತನಿಖೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆ ಈ ಒಂದು ಪ್ರಕರಣ ಏನಿದೆ ಸದ್ಯ ಒಂದು ರೋಚಕ ಘಟ್ಟವನ್ನ ತಲುಪಿದೆ. ಒಂದು ಕಡೆಯಿಂದ ರಾಜಕೀಯವಾಗಿ ಯಾವ ರೀತಿಯೆಲ್ಲ ಸಂಘರ್ಷಗಳು, ಮೇಲಾಟಗಳು ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಸದನದಲ್ಲೂ ಕೂಡ ವಿಪಕ್ಷಗಳು ಇದೇ ವಿಚಾರವನ್ನ ಇಟ್ಟುಕೊಂಡು ಆ ಸರ್ಕಾರದ ಮುಗಿಬಿದ್ದಿದ್ದು. ಒಬ್ಬ ವ್ಯಕ್ತಿ ಬಂದು ಒಂದು ಜಾಗದಿಂದ ಬುರುಡೆ ತೆಗೆದುಕೊಂಡು ಬಂದು ಈ ಥರ ತೋರಿಸ್ತಾನೆ ಅಂತ ಹೇಳಿದ ಕೂಡಲೇ ನೀವು ಎಸ್ ಐ ಟಿ ಫಾರ್ಮ್ ಮಾಡ್ತೀರಾ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಮತ್ತು ಒಂದು ಹೂತಂತ ಶವವನ್ನ ಆ ರೀತಿ ಎಕ್ಸ್ಯೂಮ್ ಮಾಡುವಂಥದ್ದು ಕಾನೂನಾತ್ಮಕವಾಗಿಯೂ ಕೂಡ ಒಂದು ಅಪರಾಧ, ಇದರ ಬಗ್ಗೆ ನಿಮ್ಮ ಕ್ರಮಗಳು ಏನು ಅನ್ನುವಂಥ ರೀತಿಯಲ್ಲೂ ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಹಾಗಾಗಿ ಸರ್ಕಾರ ಕೂಡ ಇವತ್ತು ಪೂರಕವಾಗಿ ಅದರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ದೀವಿ, ಇನ್ ಕೇಸ್ ಅದು ಕಾನೂನಾತ್ಮಕವಾಗಿ ತಪ್ಪು ಅಂತ ಆಗಿದ್ದರೆ ಆತನಿಗೂ ಕೂಡ ಶಿಕ್ಷೆ ಆಗುತ್ತೆ ಅನ್ನುವಂಥ ರೀತಿಯಲ್ಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ರೋಚಕ ಘಟ್ಟಕ್ಕೆ ಈ ಪ್ರಕರಣ ತಲುಪಿದೆ. ಈಗ ಆತನನ್ನ ಬಹಳ ಎನ್ಕ್ವೈರ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಕೂಡ ಅಂತ್ಯವಾಗುವಂಥ ಸಾಧ್ಯತೆ ಇದೆ. ವಿಚಾರಣೆ ಅಂತ್ಯವಾಗುವುದರ ಒಳಗೆ ಆತ ತಂದಿದ್ದಂತಹ ಒಂದು ಬುರುಡೆಯ ರಹಸ್ಯ ಏನು, ಅದರ ಹಿಂದೆ ಇರುವಂಥವರು ಯಾರು, ಅದು ಬಂದಿದ್ದು ಎಲ್ಲಿಂದ, ಆ ಜಾಗ ಯಾವುದು ಅನ್ನುವಂಥ ಮಾಹಿತಿಯನ್ನು ಎಸ್ ಐ ಟಿ ಅಧಿಕಾರಿಗಳು ಕಲೆ ಹಾಕ್ತಾರೆ. ಇದರ ಜೊತೆಗೆ ಇನ್ ಕೇಸ್